ರಾಜ್ಯದಲ್ಲಿ ಎರಡು ಕ್ಷೇತ್ರಗಳಿಗೆ ಉಪಚುನಾವಣೆ ಘೋಷಣೆ ಆಗಿರುವಂಥದ್ದು, ಒಂದು ಸಿಂದಗಿ ಮತ್ತೆ hanagal. hanagal ವಿಧಾನಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಪತ್ನಿಗೆ ಟಿಕೆಟ್ ಅನ್ನ ಕೊಡಿಸುವಂತ ನಿಟ್ಟಿನಲ್ಲಿ Shivakumar Udasi ಅವರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಹಾವೇರಿಯ ಸಂಸದರಾಗಿರುವಂತ Shivakumar Udasi ಅವರು ಅವರ ಪತ್ನಿಗೆ ಟಿಕೆಟ್ ಅನ್ನ ಕೊಡಿಸ್ಲಿಕ್ಕೆ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಅವರ ತಂದೆ ಪ್ರತಿನಿಧಿಸ್ತಾ ಇದ್ದಂತ ಕ್ಷೇತ್ರ ಅದು. CM Bommai ಬೆನ್ನು ಬಿದ್ದಿದ್ದಾರೆ Shivakumar Udasi ಅವರು. ಅದೇನಾದ್ರೂ ಆಗ್ಲಿ ಒಟ್ಟಿನಲ್ಲಿ ಟಿಕೆಟ್ ಅನ್ನ ಪಡ್ಕೋಬೇಕು ತಮ್ಮ ಕುಟುಂಬಕ್ಕೆ ಅನ್ನುವಂಥ ನಿಟ್ಟಿನಲ್ಲಿ ಹರಸಾಹಸ ಪಡ್ತಾ ಇದ್ದಾರೆ. ಪತ್ನಿ ರೇವತಿಗೆ ಟಿಕೆಟ್ ಅನ್ನು ನೀಡುವಂತೆ ದುಂಬಾಲು ಬಿದ್ದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಇನ್ನೂ ಕೂಡ ಫೈನಲ್ ಆಗಿಲ್ಲ ಬಿಜೆಪಿ ಅಭ್ಯರ್ಥಿ. ಸೊ ಹೀಗಾಗಿ ಬಸವರಾಜ ಬೊಮ್ಮಾಯಿ ಅವರ ಮುಖಾಂತರ ಇವರು ಲಾಬಿಯನ್ನು ಮಾಡ್ತಾ ಇರುವಂತದ್ದು. ಎಲ್ಲ ಹೋಗ್ಲಿ ಬರ್ಲಿ ಬಸವರಾಜ ಬೊಮ್ಮಾಯಿ ಅವರ ಹಿಂದೆ ಮುಂದೆನೆ ತಿರುಗಾಡ್ತಿದ್ದಾರೆ. ಪತ್ನಿಗೆ ಟಿಕೆಟ್ ಬೇಕು ಅಂತ 2 ದಿನದಿಂದಲೂ ಕೂಡ ಸರ್ಕಸ್ ಅನ್ನ ಮಾಡ್ತಾ ಇರುವಂತದ್ದು. ಕೋರ್ ಕಮಿಟಿ ಸಭೆ ಬೇರೆ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ನನ್ನ ಕುಟುಂಬಕ್ಕೆ ನನ್ನ ಪತ್ನಿಗೆ ಕೊಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಅನ್ನುವ ಕಾರಣಕ್ಕೋಸ್ಕರ ಅವರು ಹಿಂದೆನೆ ಬಿದ್ದಿದ್ದಾರೆ. ಉದಾಸಿ ಕುಟುಂಬದ ಹೊರತಾಗಿ ಟಿಕೆಟ್ಗೆ ಬೇರೆಯವರು ಕೂಡ ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ಕಾರ್ಯಕರ್ತರು ಇದ್ದೇ ಇರ್ತಾರೆ. ಸೊ ಹೀಗಾಗಿ ಬೇರೆಯವರು ಕೂಡ ಪೈಪೋಟಿಯನ್ನ ಮಾಡ್ತಾ ಇರುವಂಥದ್ದು. ಆದ್ರೆ ತನ್ನ ಕುಟುಂಬಕ್ಕೆ ಕೊಡಬೇಕು, ತನ್ನ ಪತ್ನಿಗೆ ಕೊಡಬೇಕು ಅಂತ Shivakumar Udasi ಅವರು ಹರಸಾಹಸ ಪಡ್ತಾ ಇದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಬಿಜೆಪಿ ಈ ರೀತಿಯಾಗಿ ಮಣೆ ಹಾಕುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಕುಟುಂಬ ರಾಜಕಾರಣಕ್ಕೆ ಇನ್ನು ಎಷ್ಟರ ಮಟ್ಟಿಗೆ ಅವರು ಅಂದ್ರೆ ಮಣೆ ಹಾಕಿ ಟಿಕೆಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ ಅಂತ. ಯಾಕೆಂದ್ರೆ ಒಬ್ರು ಲೋಕಸಭಾ ಸದಸ್ಯರು ಮತ್ತು ಒಂದ್ ಕಡೆ ಅವರ ಪತ್ನಿಗೆ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಹಜವಾಗಿ ಆಕ್ರೋಶಕ್ಕೂ ಕೂಡ ಗುರಿಯಾಗತ್ತೆ. ಸಿಂದಗಿ ಉಪಚುನಾವಣೆ ಕಣ ಕೂಡ ರಂಗೇರಿದೆ. ದಿವಂಗತ MC Managuli ಪುತ್ರನಿಗೆ ಶಾಕ್ ಎದುರಾಗಿದೆ. ಶಾಂತವೀರ ಮನಗುಳಿ ವಿರುದ್ಧ ಅವಿಶ್ವಾಸ ಮಂಡನೆಯನ್ನ ಮಾಡಲಾಗಿರುವಂಥದ್ದು. ಸಿಂದಗಿ ಉಪಚುನಾವಣೆ ಕಣನೂ ಕೂಡ ಸಾಕಷ್ಟು ರಂಗೇರಿರುವಂಥದ್ದು. ದಿವಂಗತ MC Managuli ಪುತ್ರನಿಗೆ ಶಾಕ್ ನೀಡಲಾಗಿದೆ. ವರ್ಷದ ಹಿಂದೆ ಪುರಸಭೆ ಅಧ್ಯಕ್ಷ ಗಾದಿಗೇರಿದ್ರು ಶಾಂತವೀರ ಅವರು. ಕಾಂಗ್ರೆಸ್ ಸದಸ್ಯರನ್ನ ಸೆಳೆದಿದ್ರು ದಿವಂಗತ ಮನಗುಳಿ ಅವರು. ಅವರ ಪುತ್ರ ಸೆಳೆದಿದ್ರು ಅವರು ಅಧ್ಯಕ್ಷರಾಗುವಂತ ನಿಟ್ಟಿನಲ್ಲಿ. ನಾಲ್ವರನ್ನ JDSಗೆ ಕರ್ಕೊಂಬಂದಿದ್ರು ದಿವಂಗತ MC Managuli ಅವರ ಪುತ್ರ ಅವರ ಅಧ್ಯಕ್ಷ ಗಾದಿಗೆ ಇರುವಂತ ನಿಟ್ಟಿನಲ್ಲಿ ಪುತ್ರನ ಪುರಸಭೆ ಅಧ್ಯಕ್ಷ ಗಾದಿಗೇರಿಸಿದ್ರು MC Managuli ಅವರು. ಈಗ ಕಾಂಗ್ರೆಸ್ ನಾಯಕರಿಂದ JDSಗೆ ಸಡ್ಡನ್ನ ಹೊಡೆಯಲಾಗ್ತಾ ಇದೆ. ಪಕ್ಷಾಂತರಿ ಸದಸ್ಯರ ವಿರುದ್ಧ ಪಕ್ಷಾಂತರಿ ಕಾಯ್ದೆ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ನಾಲ್ವರ ಅವಿಶ್ವಾಸ ನಿರ್ಣಯಕ್ಕೆ ಕಾಂಗ್ರೆಸ್ನಿಂದ ಅರ್ಜಿಯನ್ನ ಹಾಕಲಾಗಿದೆ. ಸಿಂದಗಿ ಪುರಸಭೆ ಮುಖ್ಯಾಧಿಕಾರಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. JDSಗೆ ಎಲೆಕ್ಷನ್ ಅಲ್ಲಿ ಶಾಕ್ ಅನ್ನ ಕೊಡ್ಲಿಕ್ಕೆ ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದ್ದಾರಂತೆ.
MC Managuli ಅವರ ಒಬ್ಬ ಪುತ್ರ ಈಗ ಆಲ್ರೆಡಿ ಕಾಂಗ್ರೆಸ್ ಜೊತೆ ಸೇರ್ಕೊಂಡಿರುವಂಥದ್ದು. ಅವರಿಗೆ ಟಿಕೆಟ್ ಈಗ ಆಲ್ರೆಡಿ ಅನೌನ್ಸ್ ಆಗುವಂತ ಸಾಧ್ಯತೆ ಒಂದಷ್ಟೇ ಬಾಕಿ ಉಳಿದಿರುವಂಥದ್ದು. ಮತ್ತೊಬ್ಬ ಪುತ್ರನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಅಧ್ಯಕ್ಷ ಗಾದಿಗೆ ಏರುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನ ನಾಲ್ವರನ್ನ ಸೆಳೆಯಲಾಗಿತ್ತು ಆ ಸಂದರ್ಭದಲ್ಲಿ. ಈಗ ಆ ನಾಲ್ವರು ಏನು ಹೋಗಿದ್ರು ಕಾಂಗ್ರೆಸ್ನಿಂದ, ಅವರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನ ಮಂಡಿಸಲಾಗ್ತದೆ. ಇದ್ರ ಬಗ್ಗೆ ಒಂದು ಪತ್ರವನ್ನ ಕೂಡ ಕೊಟ್ಟಿದ್ದಾರೆ. ಸಿಂದಗಿ ಪುರಸಭೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಈ ರೀತಿಯಾಗಿ ಜೆಡಿಎಸ್ಗೆ ಶಾಕ್ ಕೊಡ್ಲಿಕ್ಕೆ ಮುಂದಾಗಿದೆ.